ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇಡ್ಲಿ ಮಾಡಬೇಕು ಅಂತಂದ್ರೆ ಇಡ್ಲಿ ರವೆ ನೆನೆಸ್ಬೇಕು, ಉದ್ದಿನ ಬೇಳೆ ನೆನೆಸ್ಬೇಕು, ರುಬ್ಬಬೇಕು, ರಾತ್ರಿ ಪೂರ್ತಿ ಪರ್ಮೆಂಟೇಷನ್ನಿಗೆ ಬಿಡಬೇಕು. ಇಡ್ಲಿ ಮಾಡುವ ಪ್ರೊಸೀಜರ್ ತುಂಬ ಲಾಂಗ್ ಆಗತ್ತೆ ರೀ. ಮಕ್ಕಳು ಇಡ್ಲಿ ಬೇಕು ಅಂತ ಕೇಳ್ತಿರ್ತಾರೆ ರೀ. ಅಷ್ಟು ಟೈಮ ನಮಗಿರಂಗಿಲ್ಲ ರೀ. ಅವಾಗ ಏನು ಮಾಡಬೇಕಪ್ಪ ಅಂತಂದ್ರೆ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ನೆನೆಸದೆ ಹತ್ತು ನಿಮಿಷದೊಳಗೆ ದಿಢೀರಾಗಿ ಆಗುವಂಥ ಒಂದು ಇಡ್ಲಿ ರೆಸಿಪಿಯನ್ನು ತೋರಿಸಿ ಕೊಡಾಕತ್ತೀನಿ ರೀ. ಆದ್ರೆ ಇಡ್ಲಿ ಮಾಡಕ್ಕಂತೂ ರವೆ ಅಂತೂ ಬೇಕ್ರಿ. ಆದ್ರೆ ನಾವು ಈ ಇಡ್ಲಿ ಮಾಡಾಕ ಇಡ್ಲಿ ರವೆ ಆಗಲಿ, ಅಕ್ಕಿ ಆಗಲಿ, ಉದ್ದಿನಬೇಳೆ ಆಗಲಿ, ಅವಲಕ್ಕಿ ಆಗಲಿ ಯಾವುದೂ ನೆನೆಸ್ತಾನೂ ಇಲ್ಲ, ರುಬ್ಬುತ್ತಾನೂ ಇಲ್ಲ. ದಿಢೀರಾಗಿ ಮಾಡುವಂಥ ಹತ್ತು ನಿಮಿಷದ ರೆಡಿಯಾಗುವಂಥ ಮಲ್ಲಿಗೆ ಇಡ್ಲಿ ರೆಸಿಪಿಯನ್ನು ನಾನು ನಿಮ್ಗೆ ತೋರಿಸಿ ಕೊಡಾಕತ್ತೀನಿ ರೀ. ಇದು ರವಾ ರೀ. ಇದು ಯಾವ ರವಾ ಅಂತಂದ್ರೆ ಉಪ್ಪಿಟ್ಟು ರವಾ ರೀ. ಇದನ್ನು ಬಾಂಬೆ ರವಾ ಕೂಡ ಅಂತಾರೆ. ರವಾದೊಳಗೆ ಮೂರು ನಮ್ನಿ ಬರ್ತೈತೆ ರೀ. ಒಂದು ಬನ್ಸಿ ರವಾ, ಒಂದು ಉಪ್ಪಿಟ್ಟು ರವಾ, ಒಂದು ಚಿರೋಟಿ ರವಾ. ನೀವು ಬಾಂಬೆ ರವಾನ ತೊಗೋಬೇಕ್ರಿ. ಇದು ನೋಡ್ರಿ, ಒಂದು ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡೇನಿ ರೀ ನಾನು. ಅದನ್ನ ಇವಾಗ ಒಂದು ಪಾತ್ರೆಗೆ ಹಾಕಿದ್ದೀನಿ ರೀ. ಮಾಡೋದು ಭಾಳ ಸಿಂಪಲ್ ಐತ್ರಿ. ಮಕ್ಳು ಇವಾಗ ಕೇಳಿದ್ರಂದ್ರೆ ಇವಾಗಲೇ ಚಟಾಪಟ ಅಂತ ಮಾಡಿ ಕೊಡ್ಬೋದು. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಈಗ ರವೆ ಹಾಕಿರುವ ಪಾತ್ರೆನ ಅದ್ರ ಮೇಲೆ ಇಟ್ಟೇರಿ. ಲೋ ಫ್ಲೇಮ್ನೊಳಗೆ ಇದನ್ನು ಹುರಿಬೇಕ್ರಿ. ಫ್ಲೇಮನ್ನು ಹೈ ಮಾಡೋಕೆ ಹೋಗಬೇಡ್ರಿ. ಇದು ಜಾಸ್ತಿ ನಮಗೆ ಕಲರ ಚೇಂಜ್ ಆಗಬಾರ್ದ್ರಿ, ವೈಟ ಇರ್ಬೇಕ್ರಿ. ನಮ್ಮ ಇಡ್ಲಿ ನೋಡ್ರಿ ವೈಟ್ ಇರ್ಬೇಕ್ರಿ. ಅಂದ್ರೆ ನೋಡಾಕು ಚಂದ ಇರ್ತಾವ್ರಿ, ಮಕ್ಳು ಇಷ್ಟಪಟ್ರು ತಿಂತಾರ್ರಿ. ನಾವೇನಾದರೂ ಕೆಂಪಗೆ ಹುರಿದ್ವಿ ಅಂದ್ರೆ ಇಡ್ಲಿ ಕೆಂಪಾಗತ್ರಿ, ಮಕ್ಕಳ ಇಷ್ಟಾನು ಪಡಂಗಿಲ್ರಿ, ಕಲರ್ ಕೂಡ ಚೇಂಜ್ ಆಗತ್ರಿ. ಅದಕ್ಕೆ ನಾವು ಭಾಳ ಕೆಂಪಾಗುವಂಗೆ ಹುರಿಬಾರ್ದ್ರಿ. ಒಂದು ಎರಡು ಮೂರು ನಿಮಿಷ ಹುರಿದ್ರೆ ಸಾಕಾಗತ್ರಿ. ಎರಡು ಮೂರು ನಿಮಿಷದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ ನಾನು. ಈಗ ನೋಡ್ರಿ, ಅದೇ ಜಳ ಇರ್ತಲ್ರಿ, ಅದಕ್ಕೆ ಒಂದು ಸೆಕೆಂಡ ಕೈ ಆಡ್ರಿ ಅದನ್ನು. ಇರ್ಲಿಕ್ಕಂದ್ರೆ ಕೆಳಗಿಂದ ಬ್ರೌನ್ ಕಲರ್ ಆಗತ್ತೆ ರೀ, ಮ್ಯಾಲಿಂದು ವೈಟ್ ಇರ್ತೈತೆ ರೀ. ಈಗ ಇದನ್ನು ತಣ್ಣಗಾಗಾಕ ಬಿಡ್ಬೇಕ್ರಿ. ಇದು ನಾನು ಇದ್ರೊಳಗೆ ಬಿಡಾಕತ್ತೀನಿ ರೀ. ಇದ್ರೊಳಗಿಂದನ ನಾನು ಫ್ಯಾನಿನ ಕೆಳಗೆ ಒಯ್ದು ಇಡಾಕತ್ತೀನಿ ರೀ ನಾನು. ನೀವು ಬೇಕು ಇನ್ನೂ ಜಲ್ದಿ ತಣ್ಣಗಾಗ್ಬೇಕು ನಮಗೆ ಅಂತಂದ್ರೆ ಬೇರೆದೊಂದು ತಟ್ಟೆ ಒಳಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕೂಡ ನೀವು ಫ್ಯಾನಿನ ಕೆಳಗೆ ಇಡ್ಬೋದು ರೀ. ಈಗ ನೋಡ್ರಿ, ನಾ ಫ್ಯಾನಿನ ಕೆಳಗೆ ಇಟ್ಟು ಬಂದಿದ್ದೆ, ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಕೈ ಮುಟ್ಟಿ ನೋಡ್ರಿ, ಎಷ್ಟು ಕೂಡ ಬಿಸಿ ಇರಬಾರ್ದ್ರಿ, ಉಗುರು ಬೆಚ್ಚಗೆ ಕೂಡ ಇರಬಾರ್ದ್ರಿ. ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ. ಅಂದ್ರೆ ಇಡ್ಲಿ ಸರಿಯಾಗಿ ಬರ್ತಾವ್ರಿ. ನಮ್ದೇನಾದರೂ ಉಗುರು ಬೆಚ್ಚಗಿತ್ತು ಇಡ್ಲಿ ಅಂದರೂ ಕೂಡ ಇಡ್ಲಿ ಸರಿಯಾಗಿ ಬರಂಗಿಲ್ರಿ. ಈ ಟೆಕ್ನಿಕನ್ನು ಫಾಲೋ ಮಾಡಾಕ ಬೇಕ್ರಿ. ಈ ಟಿಪ್ಸ್ ಟ್ರಿಕ್ಸನ್ನು ನೀವು ಫಾಲೋ ಮಾಡಾಕ ಬೇಕ್ರಿ. ಈಗ ಇದನ್ನು ನೋಡ್ರಿ, ನಾವು ಒಂದು ಪಾತ್ರೆಗೆ ಹಾಕ್ಕೊಂಡಿನ್ರಿ. ಈಗ ರವೆ ಎಷ್ಟು ತೊಗೊಂಡ್ವಿ ಸೇಮ್ ಮೆಜರ್ಮೆಂಟ್ ರೀ, ಅದೇ ಕಪ್ಪಿನಿಂದ ಅದೇ ಅಳತೆಯಲ್ಲಿ ಮೊಸರು ಹಾಕ್ಕೊಂಡಿನ್ರಿ. ಮೊಸರನ್ನ ಸ್ವಲ್ಪ ಮೆಲ್ಟ್ ಮಾಡಿ ಹಾಕೋರಿ, ಕಣ್ಣಿ ಕಣ್ಣಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಅದನ್ನು ಗಟ್ಟಿ ಮೊಸರು ಇರ್ಬೇಕ್ರಿ, ಅಂದ್ರೆ ಭಾಳ ರುಚಿ ಆಗ್ತೈತ್ರಿ ಇದು. ನಿಮ್ಮ ಹುಳಿ ಮೊಸರು ಇದ್ರೂ ಕೂಡ ಏನು ತೊಂದರೆ ಇಲ್ಲ, ಫ್ರೆಶ್ ಮೊಸರು ಇದ್ರೂ ಏನು ತೊಂದರೆ ಇಲ್ಲ. ಯಾವ ಮೊಸರನ್ನಾದರೂ ನೀವು ಹಾಕೋಬೋದು. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮೊದಲು ನೀರು ಅದು ಏನು ಹಾಕಬೇಡ್ರಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಕಾಲು ಕಪ್ಪಿನಷ್ಟು ನೀರನ್ನು ಹಾಕೊಳಕತ್ತೀನಿ ರೀ ಇಲ್ಲಿ ನಾನು. ಹಾಕಿ ಚಂದಾಗ ಕಲಸ್ರಿ ಇದನ್ನು.
ನಮ್ಮ ಇಡ್ಲಿ ರವೆ ಯಾವ ರೀತಿಯಾಗಿ ನಾವು ಇಡ್ಲಿ ಮಾಡಕ್ಕೆ ಕಲಿಸ್ತೀವಿ ಅದೇ ಸೇಮ್ ಇದ್ರೊಳಗೇನ ಕಲಿಸ್ಬೇಕ್ರಿ ಇದನ್ನು ಕೂಡ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ನಮ್ಮ ಇಡ್ಲಿ ಹಿಟ್ಟ ಈ ರೀತಿಯಾಗಿ ರೆಡಿ ಆಗೈತ್ರಿ. ಇದು ನೋಡ್ರಿ ಇಷ್ಟು ಗಟ್ಟಿ ಐತದಲ್ರಿ. ಈಗ ಇನ್ನೊಂದು ಎರಡು ನಿಮಿಷ ನೀವು ಗರ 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 ಅಂತ ತಿರುಗಿಸಿದ್ರಂದ ಇನ್ನೊಂದು ಸ್ವಲ್ಪ ನೀರಾಗತ್ತೆ ರೀ. ಅದು ಅದು ಎಷ್ಟು ನೀರು ಆಗ್ಬೇಕು ಅಷ್ಟು ನೀರು ಆಗ್ಬಿಡ್ತೈತೆ ರೀ. ಅದಕ್ಕೆ ನೀಟಾಗಿ ತಿರ್ಗಿಸ್ರಿ. ಹಿಂಗೆ ನಾವು ತಿರುಗಿಸಿದಂದ್ರೆ ನೋಡ್ರಿ ಇಡ್ಲಿ ಭಾಳ ಹಗರ ಫ್ಲಫಿ ಆಗ್ತಾವ್ರಿ. ನೀವು ಭಾಳ ಕ್ವಾಂಟಿಟಿ ಒಳಗೆ ಮಾಡಾಕತ್ತೀರಿ ಅಂದ್ರೆ ಕೈಯಿಂದ ತಿರ್ಗಿಸ್ರಿ. ಈಗ ಇದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾನಿಲ್ಲಿ ಕಲ್ಲುಪ್ಪು ಹಾಕಾಕತ್ತೀನಿ ರೀ, ಕರಗಿ ಬಿಡ್ತೈತೆ ರೀ ಅದ್ರೊಳಗೆ. ಅದು ನಾವು ಮಿಕ್ಸ್ ಮಾಡಿ ಪರ್ಮೆಂಟೇಷನ್ ಬಿಡ್ತೀವಲ್ರಿ, ಕರಗ್ತೈತೆ ರೀ. ಅದಕ್ಕೋಸ್ಕರ ಕಲ್ಲುಪ್ಪು ಹಾಕೀನಿ ರೀ. ನೀವು ಕೂಡ ಜಾಸ್ತಿ ಕಲ್ಲುಪ್ಪನ್ನೇ ಯೂಸ್ ಮಾಡಿರಿ. ಈಗ ಇದನ್ನು ಚಂದಾಗ ಕಲಸಿದಿರಿ. ಇದನ್ನೀಗ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಡ್ರಿ. ನಿಮಗೇನಾದರೂ ಟೈಮ್ ಇತ್ತಂದ್ರೆ ಅರ್ಧ ಗಂಟೆ ಬಿಡ್ಬೋದು, ಒಂದು ಗಂಟೆ ಬಿಡ್ಬೋದು, ಇಲ್ಲ ಓವರ್ ನೈಟ್ ಕೂಡ ಬಿಡ್ಬೋದು ರೀ. ಸಿಲೆಕ್ಷನ್ ನಿಮ್ದು ರೀ. ಆದ್ರೆ ಹತ್ತು ನಿಮಿಷ ಬಿಟ್ಬಿಟ್ರೆ ನಾವು ಇಡ್ಲಿಯನ್ನು ರೆಡಿ ಮಾಡ್ಕೋಬೋದು ರೀ. ಈಗ ಇದನ್ನು ನೋಡ್ರಿ, ನಾವು ಇಡ್ಲಿ ಪಾತ್ರೆ ಒಳಗೆ ಎರಡು ಗ್ಲಾಸ ನೀರು ಹಾಕಿದೇನೆ ರೀ. ಹತ್ತು ನಿಮಿಷದ ನಂತರ ನೀವು ಯಾವಾಗ ಇಡ್ಲಿ ರೆಡಿ ಮಾಡ್ತೀರಿ ಆವಾಗ ನೀರು ಹಾಕ್ರಿ. ಹಾಕಿ ಬಿಸಿ ಮಾಡಾಕೆ ಇಡ್ರಿ ಅದನ್ನು. ನಾ ಹತ್ತು ನಿಮಿಷದ ನಂತರ ನೋಡ್ರಿ ನಾನು ತೋರ್ಸಾಕತ್ತೀನಿ ರೀ. ನಾವು ಇನ್ಸ್ಟಂಟಾಗಿ ಮಾಡ್ತಿರೋದ್ರಿಂದ ಸ್ವಲ್ಪ ಸೋಡಾ ತೋ ಹಾಕಾಕತ್ತೀನಿ ರೀ ನಾನು. ಕಂಪಲ್ಸರಿ ಸೋಡಾ ಅವಶ್ಯವಾಗಿ ಹಾಕಾಕ ಬೇಕ್ರಿ. ಈಗ ನನ್ನ ರವಾ ಕ್ವಾಂಟಿಟಿಗೆ ಈ ಇಷ್ಟು ಸೋಡಾ ಹಾಕೀನಿ ರೀ ನಾನು. ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಅದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಅದ್ರೊಳಗೆ ಹಾಕ್ರಿ. ಹಾಕಿ ಇದನ್ನು ಕಲಸ್ರಿ. ಈಗ ಈಗ ಸೋಡಾ ನಮ್ಮ ಇಡ್ಲಿ ಹಿಟ್ಟಿನೊಳಗೆ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಮಿಕ್ಸ್ ಆದ ನಂತರ ನೋಡ್ರಿ ಇದು ಸ್ವಲ್ಪ ಗಟ್ಟಿಗೆ ಐತ್ರಿ ಹಿಟ್ಟು. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ರಿ. ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕ್ರಿ. ಹಾಕಿ ಮಿಕ್ಸ್ ಮಾಡಿರಿ. ಒಂದೇ ಸಲ ಜಾಸ್ತಿ ಆಯ್ತಂದ್ರೆ ತೆಗ್ಯಾಕೆ ಬರಂಗಿಲ್ಲ ರೀ, ಕಮ್ಮಿ ಆಯ್ತಂದ್ರೆ ಮತ್ತೆ ಸೇರಿಸ್ಕೋಬೋದು ನಾವು. ಅದಕ್ಕೆ ಸ ಸ್ವಲ್ಪನ ಹಾಕಿ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ ಇದು ಪರ್ಫೆಕ್ಟ್ ಐತ್ರಿ. ಹಿಂಗಿರ್ಬೇಕ್ರಿ ನಮ್ಮ ಇಡ್ಲಿ ಮಾಡ್ಬೇಕಂದ್ರೆ ಬ್ಯಾಟ್ರಿ ಇದು ಪರ್ಫೆಕ್ಟ್ ಐತ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂತು ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಸೋಡಾ ಹಾಕೋದ್ರಿಂದ ನಮ್ಮ ಇಡ್ಲಿ ಫ್ಲಫಿ ಆಗ್ತಾವ್ರಿ. ಇಲ್ಲ ಅಂತಂದ್ರೆ ಇಡ್ಲಿ ಗಟ್ಟಿಗೆ ಬರ್ತಾವ್ರಿ. ಈಗ ಇಡ್ಲಿ ಪ್ಲೇಟ್ ತಗೋರಿ, ಅದಕ್ಕೊಂದಿಷ್ಟು ಲೈಟಾಗಿ ಎಣ್ಣೆಯನ್ನು ಹಚ್ಚಿಬಿಡ್ರಿ. ಎಣ್ಣೆ ಸವರಿ ಈಗ ಹಿಟ್ಟನ್ನು ಹಾಕೊಂಡ್ರಿ. ಈಗ ಈಗ ಚ ಹಾಕಬೇಕಾದ್ರೂ ಕೂಡ ನೀಟಾಗಿ ಒಂದ್ಸಲ ಕಲಸ್ರಿ. ಕಲಸಿ ಒಂದೊಂದು ಚಮಚ ಒಂದೊಂದು ಚಮಚದಷ್ಟು ಹಾಕ್ರಿ. ಈಗ ನಾ ಇಷ್ಟು ಹಾಕಾಕತ್ತೀನಿ ಅಲ್ರಿ, ಅವು ಇಡ್ಲಿ ಎಷ್ಟು ದಪ್ಪ ದಪ್ಪ ಆಗ್ತಾವಂತ ನೀವ ನೋಡ್ರಿ ಅಂತ. ಆಮೇಲೆ ನಂತರ ನಾ ಕ್ವಾಂಟಿಟಿ ಒಳಗೆ ಭಾಳ ಕಡಿಮೆ ಹಾಕಾಕತ್ತೀನಿ ರೀ. ನಾವು ತೊಗೊಂಡಿರುವಂಥ ಈ ಒಂದೇ ಒಂದು ಕಪ್ಪಿನಕಿಂತ ಸ್ವಲ್ಪ ಕಮ್ಮಿ ತೊಗೊಂಡ್ರಿ, ಅದ್ರೊಳಗೆ ನೋಡ್ರಿ ಹದಿನಾರು ಇಡ್ಲಿ ಆಗ್ಯಾವ್ರಿ. ನಾಲ್ಕು ಸಚೆ ಇಡ್ಲಿ ಆಗ್ಯಾವ ನೋಡ್ರಿ ಅವು. ಈಗೆಲ್ಲಾನು ನಾನು ಹಿಂಗೆ ರೆಡಿ ಮಾಡ್ಕೊಂಡೀನಿ. ರೆಡಿ ಮಾಡ್ಕೊಂಡು ಈಗ ನೋಡ್ರಿ ಜೋಡ್ಸಾಕತ್ತೀನಿ ರೀ. ಈಗ ನಾನು ಕೆಳಗಿನ ಪ್ಲೇಟನ್ನು ಖಾಲಿ ಇಟ್ಟೀನಿ ರೀ. ಯಾಕಂತಂದ್ರೆ ನಮಗೇನು ಇಪ್ಪತ್ನಾಲ್ಕು ಇಡ್ಲಿ ಆಗಾಕತ್ತಿಲ್ಲ ರೀ, ಅದಕ್ಕೋಸ್ಕರ ಕೆಳಗಿನ ಪ್ಲೇಟ ಖಾಲಿ ಇಟ್ಟೀನಿ ರೀ ನಾನು. ಅದ್ರ ಮೇಲೆ ಈಗ ನೋಡ್ರಿ ಇಟ್ಟೇರಿ. ಈಗ ಜೋಡಿಸ್ಬೇಕಾದ್ರೆ ನೋಡ್ರಿ ಹೋಲಿನ ಮೇಲೆ ಹೋಲ್ ಬರಲಿ ರೀ, ಇಡ್ಲಿ ಮೇಲೆ ಇಡ್ಲಿ ಬರಲಿ ರೀ. ಹಂಗೆ ಅದನ್ನು ಜೋಡಿಸ್ಕೊರಿ, ಆರಾಮಾಗಿ ಜೋಡಿಸ್ಕೊರಿ.
ಈಗ ನಾಲ್ಕು ಪ್ಲೇಟನ್ನು ನಾನು ಹಿಂಗೆ ಜೋಡಿಸ್ಕೊಳಕತ್ತೀನಿ ನೋಡ್ರಿ. ನಿಮ್ದು ಇದೇ ರೀತಿಯಾಗಿ ಇಡ್ಲಿ ಸ್ಟ್ಯಾಂಡ್ ಇತ್ತು, ಇಡ್ಲಿ ಪಾತ್ರೆ ಕೂಡ ಇದೇ ರೀತಿಯಾಗಿ ಇತ್ತು ಅಂತಂದ್ರೆ ಈ ಟಿಪ್ಸ್ ಟ್ರಿಕ್ಸ್ ನಿಮಗೆ ಯೂಸ್ ಆಗತ್ತೆ ರೀ. ಮತ್ತು ಇಡ್ಲಿ ಪಾತ್ರೆ ಒಳಗೆ ನಾನಾ ನಮೂನಿ ಇಡ್ಲಿ ಪಾತ್ರೆಗಳು ಅದಾವೆ ರೀ, ಅದ್ರ ತಕ್ಕಂಗೆ ನೀವು ಇಡ್ಲಿ ಪ್ಲೇಟನ್ನು ಜೋಡಿಸ್ಕೋಬೇಕಾಗತ್ತೆ ರೀ. ಈಗ ನೋಡ್ರಿ, ನಾಲ್ಕು ನಾನು ಜೋಡಿಸ್ಕೊಂಡು ಆತ್ರಿ. ಈಗ ಆಲ್ರೆಡಿ ನಾನು ನೀರು ಬಿಸಿ ಮಾಡಕ್ಕೆ ಇಟ್ಟಿನಲ್ರಿ, ಅದು ನೀರು ಚಲೋ ಹೊತ್ನ್ಯಾಗ ಕೊತ್ತ ಕೊತ್ತ ಅಂತ ಕುದೀತಾ ಇರ್ತೈತೆ ರೀ. ಅದ್ರೊಳಗೆ ನಾವು ಇದನ್ನು ಸ್ಟ್ಯಾಂಡ್ ಒಯ್ದು ಇಟ್ಬಿಡ್ಬೇಕ್ರಿ. ಫ್ಲೇಮ ಫುಲ್ ಐತ್ರಿ. ಇಟ್ಟ ಮುಚ್ಚಳ ಮುಚ್ಚ್ರಿ. ಒಳಗಿನ ಸ್ಟ್ಯಾಂಡು ಸರಿಯಾಗಿ ಕುಂತಿಲ್ಲ, ಏರ ಎಳವ ಆಗಿತ್ತಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ. ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇದ್ರ ಮ್ಯಾಲೆ ಮುಚ್ಚಳ ಮುಚ್ಚಿಬಿಡ್ರಿ. ಮುಚ್ಚಳ ಮುಚ್ಚಿ ಮೂರು ವಿಜಿಲ್ ಮಾಡ್ಕೊರಿ. ನಮ್ದು ವಿಜಿಲ್ ಬರ್ತೈತ್ರಿ, ನಾ ಮೂರು ವಿಜಿಲ್ ಮಾಡ್ಕೊಳಕತ್ತೀನಿ. ನಿಮ್ದು ಏನಾದರೂ ವಿಜಿಲ್ ಬಂದಿಲ್ಲ ಅಂತಂದ್ರೆ ಐದು ನಿಮಿಷ ಹೈ ಫ್ಲೇಮ್ನೊಳಗೆ, ಎರಡು ಮೂರು ನಿಮಿಷ ಲೋ ಫ್ಲೇಮ್ನೊಳಗೆ ಮಾಡಿದ್ರಿ ಅಂತಂದ್ರೆ ಪರ್ಫೆಕ್ಟಾಗಿ ಇಡ್ಲಿ ರೆಡಿ ಆಗತ್ತೆ ರೀ. ಇದು ನಾವು ರವೆ ಇಡ್ಲಿ ಮಾಡ್ತೀವಲ್ರಿ, ಇಡ್ಲಿ ರವೆ ಇಡ್ಲಿ, ಅದಕ್ಕಿಂತ ಜಲ್ದಿ ಆಗತ್ತೆ ರೀ ಇದು. ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ ಇದು. ಈಗ ನೋಡ್ರಿ, ನಂದು ಮೂರು ವಿಜಿಲ್ ಬಂತ್ರಿ. ಮೂರು ವಿಜಿಲ್ ಆದ ನಂತರ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಈಗ ತೆಗೆದ ತೋರಿಸ್ತೀನಿ ನೋಡ್ರಿ, ಯಾವ ರೀತಿಯಾಗಿ ನಮ್ಮ ಕಣ್ಣಿಗೆ ಕುಕ್ಕುವಂಥ ವೈಟ್ ಆಗಿರುವಂಥ ಮಲ್ಲಿಗೆ ಇಡ್ಲಿ ರೆಡಿ ಆಗೈತಂತ ನೋಡ್ರಿ. ವಾವ್, ಸೂಪರ್! ಎಷ್ಟು ಬೆಳ್ಳಗೆ ಬಂದಾವ ನೋಡ್ರಿ. ಕೈಗೆ ಕೂಡ ಏನೂ ಹತ್ತಾಕತ್ತಿಲ್ಲ ರೀ. ಪರ್ಫೆಕ್ಟ್ ಆಗೈತ್ರಿ ಇಡ್ಲಿ. ಈಗ ಒಂದು ಸ್ಪೂನ್ ಹಾಕ್ರಿ, ಒಳಗೇನಾದರೂ ಹಸಿ ಐತನಂತ ಚೆಕ್ ಮಾಡ್ಕೊರಿ. ನೋಡ್ರಿ, ಹಿಂಗೇನೂ ಹತ್ತಬಾರ್ದ್ರಿ. ಅಂದ್ರೆ ನಮ್ಮ ಇಡ್ಲಿ ಒಳಗೆ ಕೂಡ ನೀಟಾಗಿ ಬೆಂದೈತೆ ಅಂತ ಅರ್ಥ ರೀ. ಈಗ ಇದನ್ನು ಹೊರಗೆ ತೆಗೆದು ಬಿಡ್ರಿ. ನೋಡ್ರಿ, ಎಷ್ಟು ಸರಿಯಾಗಿ ಬಂದ ನೋಡ್ರಿ. ನಾವು ಹಾಕಿರೋದು ಎಷ್ಟು ಹಿಟ್ರಿ, ನಮ್ಮ ಇಡ್ಲಿ ಆಗಿರೋದು ಎಷ್ಟು ದಪ್ಪ ದಪ್ಪ. ಇದ್ರ ಮೇಲೆ ನಿಮಗೆ ಅರ್ಥ ಆಗತ್ರಿ, ತುಂಬ ಸರಿಯಾಗಿ ಬಂದೈತೆ, ಸ್ಪಾಂಜಿ ಆಗೈತೆ, ಫ್ಲಫಿ ಆಗೈತೆ ಅಂತ. ಇದನ್ನು ತೆಗೀಕಿನ ಮುಂಚೆ ಒಂದು ಟೆಕ್ನಿಕನ್ನು ಫಾಲೋ ಮಾಡಬೇಕು. ಅದೇನಪ್ಪ ಅಂತಂದ್ರೆ, ಖಾಲಿ ಇಡ್ಲಿ ಪ್ಲೇಟನ್ನು ಅದ್ರ ಮೇಲೆ ಮುಚ್ಚ್ರಿ, ಒಂದು ಡಬ್ ಹಾಕ್ರಿ. ಡಬ್ ಹಾಕಿ ಒಂದು ಎರಡು ನಿಮಿಷ ಬಿಡ್ರಿ. ಈ ಟೆಕ್ನಿಕ್ ಯಾಕಪ್ಪ ನಾವು ಉಪಯೋಗಿಸ್ಬೇಕಂತಂದ್ರೆ, ತೆಗಿಬೇಕಾದ್ರೆ ಏನೂ ಹತ್ತಂಗಿಲ್ರಿ, ನೀಟಾಗಿ ಇಡ್ಲಿ ಬರ್ತೈತ್ರಿ. ನಾವಿವಾಗ ಇಮಿಡಿಯೇಟಾಗಿ ಹೆಂಗೆ ತೆಗೆದ್ವಿ ಅಂತಂದ್ರೆ ಇಡ್ಲಿ ದಂಡಿ ದಂಡಿ ಎಲ್ಲ ನಮಗೆ ಇಲಿ ತಿಂದಂಗೆ ಆಗಿರ್ತೈತೆ ನೋಡ್ರಿ, ಆ ರೀತಿಯಾಗಿ ಬರ್ತೈತ್ರಿ. ನಾವು ಎರಡೇ ನಿಮಿಷ ಹಿಂಗೆ ಮುಚ್ಚಿ ತೆಗೆದ್ವಿ ಅಂದ್ರೆ ನೋಡ್ರಿ ಎಷ್ಟು ನೀಟಾಗಿ ಬಂದೈತೆ ನೋಡ್ರಿ. ಇಡ್ಲಿ ಪಾತ್ರೆಗೆ ಏನೂ ಹತ್ತಂಗಿಲ್ಲ ರೀ. ಇಡ್ಲಿ ಪ್ಲೇಟ್ ಐತಲ್ರಿ, ಇದಕ್ಕೆ ಏನೇನೂ ಹತ್ತಂಗಿಲ್ಲ ರೀ. ಇಲ್ಲಿ ನೋಡ್ರಿ ಎಷ್ಟು ಈಸಿಯಾಗಿ ಬರಾಕತ್ತೈತೆ ನೋಡ್ರಿ. ನಾವು ಸ್ಪೂನ್ ಹಿಂಗೆ ಹಾಕಿದ್ರೆ ಸಾಕು, ಆರಾಮಾಗಿ ಎದ್ದು ಬಿಡ್ತೈತೆ ರೀ ಅದು. ಈ ಟೆಕ್ನಿಕ್ ನಿಮ್ಗೇನಾದರೂ ಗೊತ್ತಿಲ್ಲ ಅಂತಂದ್ರೆ ಒಂದ್ಸರಿ ಟ್ರೈ ಮಾಡಿರಿ. ಮತ್ತು ನನ್ನ ರೆಸಿಪಿಯಿಂದ ನಿಮಗೇನಾದರೂ ಸ್ವಲ್ಪ ಇಲ್ಲ ಸ್ವಲ್ಪ ಪ್ರಯೋಜನ ಆಗಾಕತ್ತೈತಿ, ಉಪಯುಕ್ತ ಐತಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ ಇಷ್ಟ ಆದ್ರೆ.
ನೋಡ್ರಿ, ಅಸಲು ಇಡ್ಲಿ ಏನು ಪ್ಲೇಟಿಗೆ ಹತ್ಲಾರಂಗ ನೀಟಾಗಿ ಬರ್ತೈತ್ರಿ ಈ ಟೆಕ್ನಿಕಿಂದ. ಈಗ ಇದು ನೋಡ್ರಿ ಎಷ್ಟು ಸ್ಪಾಂಜಿ ಆಗೈತೆ ಅಂತ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಹಳ್ಳಿ ಹಳ್ಳಿ ಥರ ಇರ್ತೈತ್ರಿ, ದೂದಿ ದೂದಿ ಥರ ಇರ್ತೈತಿ. ಇಲ್ಲಿ ನೋಡ್ರಿ, ನಾ ಪ್ರೆಸ್ ಮಾಡಿದ್ರೆ ಹಿಂಗೆ ಪ್ರೆಸ್ ಆಗ್ತೈತ್ರಿ, ಮತ್ತು ಬಿಟ್ರೆ ಹಂಗೆ ನಿಂದಿರ್ತೈತ್ರಿ. ಎಷ್ಟು ಸರಿಯಾಗಿ ಬಂದೈತೆ ಹೌದಿಲ್ರಿ. ಬರೇ ನಾವು ಮಾಡಿರೋ ಇಡ್ಲಿ ಇದು ಉಪ್ಪಿಟ್ಟಿನ ರವೆ, ಮೊಸರು, ಉಪ್ಪು ಇಷ್ಟೇ ಸಾಮಗ್ರಿ ಇದ್ರೆ ಸಾಕ್ರಿ, ದಿಢೀರಾಗಿ ಇಡ್ಲಿಯನ್ನು ಮಾಡ್ಕೋಬಹುದು. ಈಗ ನೋಡ್ರಿ, ಕೈಯಿಂದ ಜಾಸ್ತಿ ಪ್ರೆಸ್ ಮಾಡಿದ್ರೆ ಓಪನ್ ಕೂಡ ಐತ್ರಿ ಅದು. ಅಷ್ಟು ಸರಿಯಾಗಿ ಬಂದಿದ್ರೆ ಇಡ್ಲಿ ಮಾತ್ರ ಈ ರೀತಿಯಾಗಿ ಓಪನ್ ಆಗ್ತೈತ್ರಿ. ನೋಡಿದ್ರೆ ಹೌದಿಲ್ರಿ ಎಷ್ಟು ಚಂದಾಗಿ ಬಂದೈತಿ ಇಡ್ಲಿ ನಮ್ಮದು. ಗೂಡು ಗೂಡು ಆಗೈತ್ರಿ, ಫ್ಲಫಿ ಇರ್ತೈತ್ರಿ. ಇದ್ರ ಜೊತೆಗೆ ನೋಡ್ರಿ ನಿಮ್ ಇಷ್ಟ ಆಗಿರುವಂಥ ಸಾಂಬಾರು ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ರಿ ಅಂದ್ರೆ ನೋಡ್ರಿ, ಸಾಂಬಾರ ನಮಗಿದು ಏನ್ರಿ ನೀರು ಕುಡ್ದಂಗೆ ಕುಡಿತೈತ್ರಿ ಇಷ್ಟು ಸರಿಯಾಗಿ ಬಂದಿತ್ತು ಅಂದ್ರೆ. ಅರ್ಥ ಆಯ್ತದಿಲ್ರಿ ಯಾವ ರೀತಿ ಮಾಡ್ಬೇಕಂತೇಳಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಈಗ ಕೈಯಿಂದ ಕೂಡ ಆರಾಮಾಗಿ ತೆಗಿಬೋದು ನೋಡ್ರಿ, ಸ್ಪೂನು ಕೂಡ ಬೇಕಾಗಿಲ್ರಿ. ಇಲ್ಲಿ ನೋಡ್ರಿ, ಈಗ ಕೈ ಹಿಂಗೆ ಮುಟ್ಟಿದ್ರೆ ಸಾಕ್ರಿ, ಹಿಂಗೆ ಆರಾಮಾಗಿ ಬರ್ತಾವ್ರಿ ಎಲ್ಲ ಇಡ್ಲಿನೂ. ಈಗೆಲ್ಲ ಇಡ್ಲಿನೇ ನೋಡ್ರಿ ನಾನು ತೆಗ್ದಾತ್ರಿ. ಈಗ ಇಡ್ಲಿಯನ್ನು ಒಂದಿಷ್ಟು ಪ್ಲೇಟಿಗೆ ತೆಗಿತೀನಿ ರೀ, ಒಂದಿಷ್ಟನ್ನು ಅದೇ ಎಲೆ ಒಳಗೆ ಬಿಡಾಕತ್ತೀನಿ ರೀ. ಈಗ ನಾನು ಸಾಂಬಾರ ಚಟ್ನಿ ಜೊತೆಗೆ ತಿಂದು ತೋರಿಸ್ತೀನಿ ರೀ ಯಾವ ರೀತಿಯಾಗಿ ನೀರು ಕುಡ್ದಂಗೆ ಚಟ್ನಿ ಸಾಂಬಾರನ್ನು ಇಡ್ಲಿ ಕುಡಿತಾವು ಅಂಥೇಳಿ. ಅಂದ್ರೆ ನಿಮಗೆ ಅರ್ಥ ಆಗತ್ತೆ ಎಷ್ಟು ಸರಿಯಾಗಿ ಬಂದಾವ, ಎಷ್ಟು ಪರ್ಫೆಕ್ಟಾಗಿ ಬಂದಾವ ಅಂಥೇಳಿ. ಈಗ ಕಟ್ ಮಾಡಿದ್ರು ಕೂಡ ನೋಡ್ರಿ ಎಷ್ಟು ಈಸಿಯಾಗಿ ಕಟ್ ಆಯಿತು. ಈಗ ನೋಡ್ರಿ ಅರ್ಧ ಇಡ್ಲಿ ಹಾಕೀನಿ ರೀ, ಎಷ್ಟು ಸಾಂಬಾರು ಅದು ಕುಡ್ದೈತಿ ಅಂತ ನೋಡ್ರಿ ನೀವು. ಒಂದು ಕಪ್ ತುಂಬಿದೈತಲ್ರಿ ಅದು. ಈಗ ನೋಡ್ರಿ ಎಷ್ಟು ಕಮ್ಮಿ ಆಗೈತೆ ಅಂತ ನಿಮಗೆ ಗೊತ್ತಾಗತ್ತೆ ರೀ. ಇಡ್ಲಿ ತುಂಬ ಸರಿಯಾಗಿ ಬಂದಿತ್ತು, ಫ್ಲಫಿ ಆಗಿತ್ತು, ಹಗುರಾಗಿತ್ತು ಅಂತಂದ್ರೆ ಈ ರೀತಿಯಾಗಿ ನೀರು ಕುಡ್ದಂಗೆ ಕುಡಿತಾವ್ರಿ ಅವು. ಗಟ್ಟಿಗಿತ್ತು ಅಂತಂದ್ರೆ ನೀರು ಕುಡ್ದಂಗೆ ಕುಡಿಯಂಗಿಲ್ಲ ರೀ. ನೋಡ್ರಿ ಯಾವ ರೀತಿಯಾಗಿ ನಮ್ಮ ಇಡ್ಲಿ ಒಳಗೆಲ್ಲ ಸಾಂಬಾರು ಅನ್ನೋದೆಲ್ಲ ಹೀರ್ಕೊಂಡ್ಬಿಟ್ಟೈತ್ರಿ ಅದು. ನೋಡ್ರಿ ಎಷ್ಟು ಕಮ್ಮಿ ಆಯ್ತು ನೋಡ್ರಿ ಅಲ್ಲಿ. ಈಗ ಚಟ್ನಿ ಜೊತೆ ಕೂಡ ನಿಮಗೆ ನಾನು ತೋರಿಸ್ತೀನಿ ನೋಡ್ರಿ. ಕಟ್ ಮಾಡಂಗಿಲ್ಲ ರೀ, ಹಾಗೆ ಅರ್ಧ ಹಾಕಾಕತ್ತೀನಿ ನೋಡ್ರಿ. ಈ ಅರ್ಧ ಇಡ್ಲಿ ಮಾತ್ರ ನಾನೀಗ ತಿನ್ನಾಕತ್ತೀನಿ ರೀ. ಅರ್ಧ ಇಡ್ಲಿ ಸಾಂಬಾರಿನೊಳಗೆ, ಅರ್ಧ ಇಡ್ಲಿ ಚಟ್ನಿ ಒಳಗೆ. ಈಗ ಚಟ್ನಿ ಎಷ್ಟು ಕಮ್ಮಿ ಆಗತ್ತಂತ ನೀವೇ ನೋಡ್ರಿ. ನೋಡ್ರಿ ಹೆಂಗೆ ಕುಡ್ದೈತೆ ನೋಡ್ರಿ ಅದು. ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಇದು ಯಾವುದೇ ಇಲ್ದೇ ಬರೀ ರವಾ ಮೊಸರಿನಿಂದ ಮಾಡಿರುವಂಥ ಈ ಇಡ್ಲಿ ರುಚಿ ಅದ್ಭುತವಾಗೈತ್ರಿ. ಅರ್ಧ ಇಡ್ಲಿಗೆ ಎಷ್ಟು ಕಮ್ಮಿ ಆಗೈತಿ ನೋಡ್ರಿ ಚಟ್ನಿ, ಇದ್ರ ಮೇಲೆ ನಿಮಗೆ ಅರ್ಥ ಆಗ್ತೈತ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂಥೇಳಿ. ಬಾಯಾಗ ಇಟ್ಕೊಂಡ್ರೆ ಮೆತ್ತಗೆ ಹಳ್ಳಿ ಹಳ್ಳಿ ಇದ್ದಂಗೆ ಐತ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರುವಂಥ ಇಡ್ಲಿ ಐತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಈ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.